ಎನ್ಆರ್ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಮಂಗಳವಾರ. ನಾನು ಪಲ್ಲವಿ ಪ್ರಶಾಂತ್ ಎಡಗೆರೆ. ಸುದ್ದಿಗಳ ವಿವರ. ಶಿವಮೊಗ್ಗ ಮ್ಯಾಮ್ಕೋಸ್ನ ಆಡಳಿತ ಮಂಡಳಿಗೆ ತಾಲೂಕಿನ ಎಡಗೆರೆ ಸುಬ್ರಹ್ಮಣ್ಯ ಅವರನ್ನು ಮುಂದಿನ 20 ತಿಂಗಳ ಅವಧಿಗೆ ವೃತ್ತಿಪರ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಎಡಗೆರೆ ಸುಬ್ರಹ್ಮಣ್ಯ ಅವರು ಕಳೆದ 15 ವರ್ಷದಿಂದ ಮ್ಯಾಮ್ಕೋಸ್ನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದು, ಇದರಲ್ಲಿ 9 ವರ್ಷ ನಿರ್ದೇಶಕರಾಗಿ, 6.5 ವರ್ಷ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮಾರ್ಚ್ 8ರ ಶಿವಮೊಗ್ಗದ ಮ್ಯಾಮ್ಕೋಸ್ನ ಆಡಳಿತ ಮಂಡಳಿ ಸಭೆಯಲ್ಲಿ ತೀರ್ಮಾನಿಸಿದಂತೆ ಮಾರ್ಚ್ 28ರಿಂದ ಮುಂದಿನ 20 ತಿಂಗಳ ಅವಧಿಗೆ ಸಂಘದ ಆಡಳಿತ ಮಂಡಳಿಗೆ ಎಡಗೆರೆ ಸುಬ್ರಹ್ಮಣ್ಯ ಅವರನ್ನು ವೃತ್ತಿಪರ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ತಮ್ಮ ವೃತ್ತಿ ಜೀವನದ ಅಪಾರ ಅನುಭವವು ಸಹಕಾರಿ ಕ್ಷೇತ್ರದ ಬೆಳವಣಿಗೆಗೆ ಮತ್ತು ಸಂಘದ ಚಟುವಟಿಕೆಗಳಿಗೆ ಇನ್ನಷ್ಟು ವೇಗ ಮತ್ತು ಬಲವನ್ನು ನೀಡಲಿದೆ ಎಂದು ಶಿವಮೊಗ್ಗದ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘದ ವ್ಯವಸ್ಥಾಪಕ ನಿರ್ದೇಶಕರು ತಮ್ಮ ಆದೇಶ ಪತ್ರದಲ್ಲಿ ತಿಳಿಸಿದ್ದಾರೆ. ಇತ್ತೀಚೆಗೆ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಸ್ ರಘುನಾಥ್ ಅವರನ್ನು ಚಿಕ್ಕಮಗಳೂರು ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಹಾಗೂ ತಾಲೂಕು ಬ್ರಾಹ್ಮಣ ಮಹಾಸಭಾ ಕಾರ್ಯಕಾರಿಣಿ ಮಂಡಳಿಯವರು ಸೋಮವಾರ ಬೆಂಗಳೂರಿನಲ್ಲಿ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಲಾಗಿದೆ ಎಂದು ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಕೊನೋಡಿ ಗಣೇಶ್ ತಿಳಿಸಿದ್ದಾರೆ. ಅವರು ಸುದ್ದಿಗಾರರಿಗೆ ಮಾಹಿತಿ ನೀಡಿ, ಅಭಿನಂದನೆ ಸ್ವೀಕಾರ ಮಾಡಿದ ನೂತನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಎಸ್ ರಘುನಾಥ್ ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯನ್ನು ವಿಶೇಷವಾಗಿ ಪರಿಗಣಿಸಿ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ವಿಪ್ರರನ್ನು ಒಗ್ಗೂಡಿಸಿ ಅನೇಕ ಅಭಿವೃದ್ಧಿ ಕಾರ್ಯ ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ ಎಂದು ಅವರು ತಿಳಿಸಿದರು. ಅಭಿನಂದನೆ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಕೆಎಲ್ ಶ್ರೀಧರ್, ಕಾರ್ಯದರ್ಶಿ ಎಂಆರ್ ರವಿಶಂಕರ್, ತಾಲೂಕು ಅಧ್ಯಕ್ಷ ಕೊನೋಡಿ ಗಣೇಶ್, ತಾಲೂಕು ಕಾರ್ಯದರ್ಶಿ ಸುರೇಶ್, ಖಜಾಂಚಿ ಅಭಿಷೇಕ್, ಗೌರವಾಧ್ಯಕ್ಷ ಬಿಕೆ ನಾರಾಯಣಸ್ವಾಮಿ, ಕಾರ್ಯಕಾರಿಣಿ ಸದಸ್ಯರಾದ ರವಿಪ್ರಕಾಶ್, ಮೋಹನ್ ಇದ್ದರು. ನರಸಿಂಹರಾಜಪುರ ತಾಲೂಕಿನ ಸುಮಾರು 400ರಿಂದ 500 ಜನ ಮಡಿವಾಳ ಸಮಾಜದವರಿದ್ದು, ಮಾಚಿದೇವ ದೇವಸ್ಥಾನ ಹಾಗೂ ಸಮುದಾಯ ಭವನ ನಿರ್ಮಾಣಕ್ಕೆ ನಿವೇಶನ ನೀಡುವಂತೆ ತಾಲೂಕು ಮಡಿವಾಳ ಮಾಚಿದೇವ ಸಂಘದವರು ತಹಶೀಲ್ದಾರ್ ತನುಜಾ ಟಿ ಸವದತ್ತಿಯವರಿಗೆ ಸೋಮವಾರ ಮನವಿ ಸಲ್ಲಿಸಿದರು. ಮನವಿಯಲ್ಲಿ ಎನ್ಆರ್ಪುರ ತಾಲೂಕು ಅಲ್ಲದೆ ಶೃಂಗೇರಿ ಕ್ಷೇತ್ರದ ಯಾವುದೇ ಸ್ಥಳಗಳಲ್ಲೂ ಮಾಚಿದೇವರ ದೇವಸ್ಥಾನವಿರುವುದಿಲ್ಲ ಹಾಗೂ ನಮ್ಮ ಸಮುದಾಯದವರಿಗೆ ಮದುವೆ, ಸಭೆ ಸಮಾರಂಭಗಳನ್ನು ಮಾಡಲು ನಮ್ಮದೇ ಆದ ಸಮುದಾಯ ಭವನವೂ ಇರುವುದಿಲ್ಲ. ಆದ್ದರಿಂದ ತಾಲೂಕಿನ ಅರಳಿಕೊಪ್ಪ ಗ್ರಾಮದ ಸರ್ವೆ ನಂಬರ್ 108/2ರಲ್ಲಿ 1 ಎಕರೆ ಜಾಗವನ್ನು ನೀಡಿದ್ದಲ್ಲಿ ಮಾಚಿದೇವರ ದೇವಸ್ಥಾನ ಹಾಗೂ ಸಮುದಾಯ ಭವನ ನಿರ್ಮಾಣ ಮಾಡಲು ಅನುಕೂಲವಾಗುತ್ತದೆ ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವ ಸಂಘದ ಅಧ್ಯಕ್ಷ ಬಸವರಾಜು, ಕಾರ್ಯದರ್ಶಿ ನಿರಂಜನ್, ಪದಾಧಿಕಾರಿಗಳಾದ ಮಂಜುನಾಥ್, ರಘು, ಕಾರ್ತಿಕ್, ಉಮೇಶ್, ಸೀತೂರು ಚೇತನ್, ಪ್ರವೀಣ, ಶಾರದಮ್ಮ, ಲತಾ ಚಿನ್ನಪ್ಪ, ಆಡುವಳ್ಳಿ ವಾಸು ಇದ್ದರು.
ನರಸಿಂಹರಾಜಪುರ ತಾಲೂಕಿನ ಕೋನೋಡಿಯ ಉಮಾಮಹೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಉಮಾಮಹೇಶ್ವರಿ ಗ್ರಾಮ ವಿಕಾಸ ಸಮಿತಿಯವರ ಆಶ್ರಯದಲ್ಲಿ ಸೀತೂರಿನ ಶ್ರೀ ಕ್ಷೇತ್ರ ಗುತ್ತಿ ಎಡೆಹಳ್ಳಿ ಗುತ್ಯಮ್ಮ ಯಕ್ಷಗಾನ ಮಂಡಳಿಯಿಂದ ಯಕ್ಷಗಾನ ಪ್ರಸಂಗವು ಏಪ್ರಿಲ್ 29ರ ಮಂಗಳವಾರ, ಅಂದರೆ ಇಂದು ಸಂಜೆ 7 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೆ ನಡೆಯಲಿದ್ದು, ಸಾರ್ವಜನಿಕರು ಭಾಗವಹಿಸಬೇಕು ಎಂದು ಉಮಾಮಹೇಶ್ವರಿ ಗ್ರಾಮ ವಿಕಾಸ ಸಮಿತಿ ಸದಸ್ಯ ಕೊನೋಡಿ ಗಣೇಶ್ ಮನವಿ ಮಾಡಿದ್ದಾರೆ.
ಇಂದ ತಪ್ಪು ಯಾವತ್ತೂ ಆಗಿದೆ ಅಂತ ಯಾರು ಆಕ್ಷೇಪ ಮಾಡಬಾರ್ದು.
ಮಾಡಬಾರ್ದು.
ಅಪ್ಪ ಅಮ್ಮ ತಂದೆ ತಾಯಿಗೆ ಸಮಾನ ಅವ್ರಿಗೆ.
ನಿಂಗೆ ಪುರುಷತ್ ಉಂಟಾ? ಅಲ್ಲ, ಹೀಗಿದ್ದು ಕೆಲವು ಕೇಳ್ಕೊಳ್ಬೇಕು. ನನ್ ಪುರುಷತ್ ಉಂಟಾ? ಅಪ್ಪ ಅಮ್ಮ ತಂದೆ ತಾಯಿಗೆ ಸಂಬಂಧ ಮತ್ತೆಂತದ?
ನಾ ತಪ್ಪು ಹೇಳ್ದ?
ಅಲ್ವಾ?
ಅಪ್ಪ ಅಮ್ಮ ತಂದೆ ತಾಯಿಗೆ ಸಮ ಅಲ್ವಾ?
ಹೌದಾ? ಮತ್ತೆ ಹೇಳಿ, ಅಪ್ಪ ಅಮ್ಮ ತಂದೆ ತಾಯಿ ಅಂದ್ರೆ ಒಂದೇ.
ಒಂದೇ, ಹಾ ಹಾ.
ಮಗ ಪುತ್ರನಿಗೆ ಸಮಾನ, ಎಂತ ಕರ್ಮ ಅದು?
ನರಸಿಂಹರಾಜಪುರ ತಾಲೂಕಿನ ಹೆಮ್ಮೂರಿನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಶನಿವಾರ ವಾರ್ಷಿಕ ವರ್ಧಂತಿ ಪೂಜಾ ಕಾರ್ಯಕ್ರಮವು ವಿವಿಧ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಭಕ್ತಿಪೂರ್ವಕವಾಗಿ ನಡೆಯಿತು. ಧಾರ್ಮಿಕ ಕಾರ್ಯಕ್ರಮಗಳಾದ ಏಕವಾರ ರುದ್ರಾಭಿಷೇಕ, ರುದ್ರಹೋಮ, ಕಲಾಹೋಮ, ಸಾಮೂಹಿಕ ಸತ್ಯನಾರಾಯಣ ವ್ರತ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವೂ ನಡೆಯಿತು. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಸೀತೂರಿನ ಶ್ರೀ ಕ್ಷೇತ್ರ ಗುತ್ತಿ ಎಡೆಹಳ್ಳಿ ಗುತ್ಯಮ್ಮ ಪ್ರಸಾದಿತ ಯಕ್ಷಗಾನ ಮಂಡಳಿಯಿಂದ ಪೌರಾಣಿಕ ಯಕ್ಷಗಾನ ನಡೆಯಿತು. ನೂರಾರು ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ತಾಲೂಕಿನ ಸುದ್ದಿ ಸಮಾಚಾರಗಳಿಗೆ ಸದಾ ನೋಡ್ತಾ ಇರಿ ಎನ್ಆರ್ಪುರ ಸುದ್ದಿ ಸಮಾಚಾರ. ವಂದನೆಗಳು.